ಸರ್ ಈಗ ಮಂಗಳೂರಲ್ಲೇ ನಡೆದಿರ್ತಕ್ಕಂಥ ಗಲಭೆ ಈಗಾಗಲೇ ತಮ್ಮ ಸರ್ಕಾರ ಬಾದಿಲ್ ಹತ್ಯೆ ಪರಿಹಾರ ಕೊಟ್ಟಿತ್ತು ಅದೇ ಪರಿಹಾರ ಹಣದಲ್ಲಿ ಕೂಡ ಅವರ ಸಹೋದರ ಇವತ್ತು ಹತ್ತೆಗೆ ಐದು ಲಕ್ಷ ರೂಪಾಯಿ ಕೊಟ್ಟಿದ್ದಾನೆ ಆರೋಪವನ್ನ ಭಾರತ ಪೊಲೀಸರು ಕೂಡ ಸುದ್ದಿಗೋಷ್ಠಿಯಲ್ಲಿ ನೀಡಿದ್ದಾರೆ ಎಲ್ಲೋ ಒಂದ್ ಕಡೆ ಸರ್ಕಾರ ಕೊಟ್ಟಿರತಕ್ಕಂತ ಹಣ ದುರ್ಬಳಕೆ ಆಗಿದೆಯೂ ಎಣಿಸ್ಕೊಂಡೆ ನಾವು ಮತ್ತು ಪ್ರಧಾನಮಂತ್ರಿ ಹೋಮ್ मिनिस्टर ಅವರು ಅವ ಜೊತೆ ಮಾತಾಡಲಿಲ್ಲ ನಾನು ಅವರ ಜೊತೆ ಮಾತಾಡಿದ ಮೇಲೆ ಹೇಳ್ತೀನಿ ಸರ್ ಈಗ ಕರಾವಳಿಯಲ್ಲಿ ಕೂಡ ಆಂಟಿ ಕಮಿನಲ್ ವಿಂಗ್ ಅನ್ನು ಸ್ಥಾಪನೆ ಮಾಡಿದ್ರಿ ಸರ್ ಈಗ ಯಾರು samajik gat shakti gal idave avgulanna ಪಟ್ರಾಕಿಗೆ ಮತ್ತು ಒತ್ತೆಚಲಿಕೆ ಒಂದು ವಿಂಗ್ ಬೇಕಾಗ್ತದೆ ಅಕ್ಕಿ ಒಂದು ಸ್ಪೆಷಲ್ ವಿಂಗ್ ಬೇಕಾಗ್ತದೆ ಅದನ್ನ ಮಾಡಬೇಕು ಅಂತ ಅವ್ರು ಹೇಳಿದ್ರೆ ಸ್ವಲ್ಪ ದಿವಸಕ್ಕೆ ಎರಡು ಸರ್ಕಾರಕ್ಕೆ ಏನಾದರೂ ವಿಶೇಷ ಕಾರ್ಯಕ್ರಮ ಇಟ್ಕೊಂಡಿದ್ರ ಸರ್ಕಾರ ಬಳ್ಳಾರಿಗೆ ವಿಜಯನಗರಕ್ಕೆ ವಿಜಯನಗರದಲ್ಲಿ ಎರಡು ವರ್ಷದ್ದು ಕಾರ್ಯಕ್ರಮ ನಾವು ಮಾಡ್ತಾ ಇದೀವಿ ದಯಮಾಡಿ ನೀನು ಬಾ ಎಕ್ಸ್ಟೇಂ ಸ್ಟೇಷನ್ ಕೇಂದ್ರ ನಾಯಕರು ಜಾತಿ ಜನಗಳಿಕೆ ಮಾಡಿ ಕೊಡ್ತಿದಾರೆ ಮೊದಲು ನಿಮ್ಮ ನಡವಳಿಕೆ ಮಾಡಿದ್ರು ಜಾತಿ ಗಣ ದಿನ ಟೀಕೆ ಮಾಡ್ತಿತ್ತು ಸಿಂಡ್ರಾ ಜಾತಿ ಜಾತಿಗಳ ನಡುವೆ ಸಂಘರ್ಷಕ್ ಈಗ ಏನ್ ಹೇಳ್ತಾರೆ ಈಗ ಸ್ವಾಗತ ಮಾಡ್ತಾರೆ ಮುಕ್ತ ಮನುಷ್ಯನಿಂದ ಸ್ವಾಗತ ಸಿ ಅವ ಇದರಿಂದ ಆ ತೀರ್ಥ ಎಲ್ಲಿಂದ ಬರಬೇಕು ಅಲ್ಲಿಂದ

ೋಗಿ ನರೇಂದ್ರ ಮೋದಿ ಅವ್ರ ಬಗ್ಗೆ ಏನ್ ಮಾತಾಡ್ತಾ ಇದ್ರು ಕೇಂದ್ರ ಬಗ್ಗೆ ಏನ್ ಮಾತಾಡ್ತಾ ಇದ್ರು ಈಗ ಏನ್ ಮಾತಾಡ್ತಾ ಇದಾರೆ ಯಾರಿಗಿರೋದು ದೇವೇಗೌಡ್ರಿ ಸರ್ ಈಗ ಮಂಗಳೂರಲ್ಲೇ ನಡೆದಿರ್ತಕ್ಕಂತ ಗಡೇ ಪ್ರಕರಣವಾಗಿ ಈಗಾಗಲೇ ತಮ್ಮ ಸರ್ಕಾರ ಆದಂತ ಸಂದರ್ಭದಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿತ್ತು ಅದೇ ಪರಿಹಾರ ಹಣದಲ್ಲಿ ಕೂಡ ಅವರ ಸಹೋದರ ಇವತ್ತು ಹತ್ತೆಗೆ ಐದು ಲಕ್ಷ ರೂಪಾಯಿ ಡೀಲ್ ಅನ್ನ ಕೊಟ್ಟಿದ್ದಾನೆ ಆರೋಪವನ್ನ ಪೊಲೀಸರು ಕೂಡ ಸುದ್ದಿಗೋಷ್ಠಿಯಲ್ಲಿ ನೀಡಿದ್ದಾರೆ ಎಲ್ಲ ಒಂದ್ ಕಡೆ ಸರ್ಕಾರ ಕೊಟ್ಟಿರತಕ್ಕರ್ಬಳಕೆ ಆಗಿದೆಯೋ ನಿನ್ನೆ ದಿನೇಶ್ ಗುಂಡೂರಾವ್ ಮತ್ತು ಗೃಹ ಮಂತ್ರಿ ಹೋಮ್ ಮಿನಿಸ್ಟರ್ ಅವ್ರ ಜೊತೆ ಮಾತಾಡಿಲ್ಲ ನಾನು ಮಾತಾಡಿದ ಮೇಲೆ ಹೇಳ್ತೀನಿ ಕೂಡ ಸ್ಥಾಪನೆ ಈಗ ಯಾರು ಸಮಾಜಘಾತಕ ಶಕ್ತಿಗಳಿದಾವೆಗಳನ್ನ ಪಟ್ಟ ಹಾಕ್ಲಿಕ್ಕೆ ಮತ್ತು ಪತ್ತೆ ಹಚ್ಚಲಿಕ್ಕೆ ಒಂದು ವಿಂಗ್ ಬೇಕಾಗ್ತದೆ ಅದಕ್ಕೆ ಒಂದು ಸ್ಪೆಷಲ್ ವಿಂಗ್ ಬೇಕಾಗ್ತದೆ ಅದನ್ನ ಮಾಡಬೇಕು ಅಂತ ಅವ್ರು ಹೇಳಿದ್ದಾರೆ ಮಾತಾಡಿ ನಾವು ಹೋಮ್ ಮಾತಾಡಿ

ಸಿದ್ದರಾಮಯ್ಯ ಅವರು ಜಾತಿ ಜಾತಿಗಳ ನಡುವೆ ಸಂಘರ್ಷ ಈಗೇನು ಹೇಳ್ತಾರೆ ಈಗ ಸ್ವಾಗತ ಮಾಡ್ತಾರೆ ಮುಕ್ತ ಮನುಷ್ಯನಿಂದ ಸ್ವಾಗತ ಸಿ ಯಾವ ಇದರಿಂದ ತೀರ್ಥ ಎಲ್ಲಿಂದ ಬರಬೇಕು ಅಲ್ಲಿಂದ ಬಂದಾಗ ಮಾತ್ರ ಅವರು ಅಂದ್ರೆ ಒಟ್ಟಾರೆಯಾಗಿ ಅವರು ಹೇಳ್ತಿದ್ದು ಮೊದಲು ರಾಜಕೀಯವಾಗಿ ಹೇಳ್ತಾ ಇದ್ರು ವಾಸ್ತವಿಕತೆ ಮೇಲೆ ಹೇಳ್ತಾ ಇರ್ಲಿಲ್ಲ ಅನ್ನೋದು ಅರ್ಥ ಆಗತ್ತಲ್ವಾ ಆ ್ರಿಪತಿ ಪಾಕ್ತ ನೀತಿಯಲ್ಲಿ ಕಾಂಗ್ರೆಸ್ ಎರಡು ನೀತಿ ಅನುಸರಿಸ್ತಾ ಇದೆ ಅಂತ ಹೇಳಿಗೌಡ ಮಾಡಿದ್ದಾರೆ ಪಾಕಿಸ್ತಾನ ನರೇಂದ್ರ ಮೋದಿ ಅವ್ರ ಬಗ್ಗೆ ಏನ್ ಮಾತಾಡ್ತಾ ಇದ್ರು ಕೇಂದ್ರ ಸರ್ಕಾರ ಬಗ್ಗೆ ಏನ್ ಮಾತಾಡ್ತಾ ಇದ್ರು ಈಗ ಏನ್ ಮಾತಾಡ್ತಾ ಇದಾರೆ ಇಬ್ಬರೀ ನೀತಿ ಯಾರಿಗಿರೋದು ég veið góður